ಈ ಬಾರಿಯೂ ಬಿಜೆಪಿ ಗೆಲ್ಲುವುದು ನಿಶ್ಚಿತ: ಪಾಟೀಲ್. ನಮ್ಮ ಮಾರ್ಗದರ್ಶಕರು ಮತ್ತು ಹಿರಿಯರೂ ಆದ ಸಂಗಣ್ಣ ಕರಡಿಯವರ ನೇತೃತ್ವದಲ್ಲಿಯೇ ಚುನಾವಣೆ ಎದುರಿಸುತ್ತೇವೆ. ಈ ಬಾರಿಯೂ ಬಿಜೆಪಿ ಗೆಲ್ಲುವುದು ನಿಶ್ಚಿತ ಎಂದು ಶಾಸಕ ದೊಡ್ಡನಗೌಡ ಪಾಟೀಲ್ ವಿಶ್ವಾಸ ವ್ಯಕ್ತಪಡಿಸಿದರು. ಪಕ್ಷದ ಕಾರ್ಯಾಲಯದಲ್ಲಿ ಮಾತನಾಡಿದ ಅವರು, ಸಂಗಣ್ಣ ಅವರಿಗೆ ಟಿಕೆಟ್ ಸಿಕ್ಕಿಲ್ಲವೆಂಬ ಕಾರಣಕ್ಕೆ ಕೆಲವರು ಅಸಮಾಧಾನಗೊಂಡಿದ್ದಾರೆ. ಅವರು ನಮ್ಮ ಕಾರ್ಯಕರ್ತರೇ. ಟಿಕೆಟ್ ವಿಚಾರವಾಗಿ ನನ್ನನ್ನು ಸೇರಿದಂತೆ ಇತರ ಮುಖಂಡರ ಅಭಿಪ್ರಾಯವನ್ನ ವರಿಷ್ಠರು ಸಂಗ್ರಹಿಸಿದ್ದಾರೆ ಎಂದರು. ವರದಿಗಾರ ಗೌತಮ್ ಯಾದವ್, KishkindhaTv, ಕನಕಗಿರಿ.
ಭಾರತೀಯ ಜನತಾ ಪಕ್ಷದಿಂದ ಡಾಕ್ಟರ್ ಬಸವರಾಜ್ ಅವರಿಗೆ ಇವತ್ತು ಟಿಕೆಟ್ ಅನೌನ್ಸ್ಮೆಂಟ್ ಆಗಿದೆ. ಎಂ ಪಿ ಅವರು ಸಂಗಣ್ಣ ಸಾಹೇಬರು ನಮ್ಮ ಹಿರಿಯರು, ಅಪಾರ ಅನುಭವಿಗಳು. ಇವತ್ತು ಹೈಕಮಾಂಡು ತೀರ್ಮಾನ ಮಾಡಿ ಬಸವರಾಜ್ ಅವರು ಟಿಕೆಟ್ ಘೋಷಣೆ ಮಾಡಿದ ಮೇಲೆ ಮತ್ತು ನಾವು ಸಹಜ ನಮ್ಮ ಹಿರಿಯರನ್ನ ಭೇಟಿ ಆಗ್ತಕ್ಕಂಥ ನಮ್ಮ ಸಹಜ ಭೇಟಿಯಾಗಿ ಮಾತುಕತೆಗೆ ಹೋಗಿದ್ವಿ. ಸ್ವಲ್ಪ ನಮ್ಮ ಪಕ್ಷದ ಕಾರ್ಯಕರ್ತರು ಅಂದರೆ ಅವ್ರ ಬೆಂಬಲಿಗರು ಅಂತ ಬೇರೆ ಅಲ್ಲ, ನಮ್ಮ ಬೆಂಬಲಿಗರು ಬೇರೆ ಅಲ್ಲ. ಸ್ವಲ್ಪ ಸಿಟ್ಟಿನಲ್ಲಿ ಇದಾಯಿತು, ಮಾತುಕತೆ ಮಾತನಾಡೋಕ್ಕಾಗಿಲ್ಲ. ಖಂಡಿತವಾಗಿ ಅವ್ರ ಜೊತೆ ಮಾತನಾಡಿ ಅವರ ನೇತೃತ್ವದಲ್ಲಿ ಈ ಚುನಾವಣೆಯನ್ನು ಎದುರಿಸ್ತೇವೆ. ಇದರಲ್ಲಿ ಯಾವುದೇ ತರನಾಗಿರ್ತಕ್ಕಂಥ ಅನುಮಾನ ಇಲ್ಲ. ಭಾರತೀಯ ಜನತಾ ಪಕ್ಷದ ಪರವಾಗಿ ಇವತ್ತು ಗಾಳಿ ಬೀಸ್ತಾ ಇದೆ. ನಾವು ಅವರ ಅನುಭವವನ್ನು ಮತ್ತು ಅವರ ಸಾಧನೆಯನ್ನು ಇಟ್ಕೊಂಡು ಇವತ್ತು ಜನರ ಮುಂದೆ ಹೋಗಿ ಮತಗಳನ್ನು ಕೇಳ್ತಕ್ಕಂಥ ವ್ಯವಸ್ಥೆ ಮಾಡ್ತೇವೆ. ಅವ್ರ ನೇತೃತ್ವದಲ್ಲಿ ಹೋಗ್ತೇವೆ.
ಅಲ್ಲ, ಈಗ ಅವ್ರ ಜೊತೆಗಿದ್ದರು ಅವ್ರಿಗೆ ಸಪೋರ್ಟ್ ಇತ್ತ ಅಥವಾ ಅವ್ರು ಸುಮ್ಮನೆ ಇರ್ರಿ ಅಂದ್ರ ಏನು?
ಯಾವುದು?
ಈಗ ಅವ್ರ ಮನೆಯಲ್ಲಿ ಅವರು
ಹಾಂ,
ಸರ್, ಈಗ ಮನೆಗೆ ಹೋದಾಗ ಏನಾಯ್ತು ಸರ್?
ಕೂಡ ಅದಕ್ಕೆ
ನಾವು ಮನೆಗೆ ಹೋಗಿದ್ರಿ, ಬೆಂಬಲ ಕೇಳ್ಕೊಂಡ್
ಇಲ್ಲ, ಮನೆಗೆ ಹೋಗಿದ್ವಿ, ಕಾ ಮಾತನಾಡಿದ ನಮ್ಮ ಜೊತೆ ಏನು ಪಾಪ ಅವರು ಯಾವುದೇ ಥರ ಮಾತನಾಡಿಲ್ಲ. ಕಾರ್ಯಕರ್ತರು ಸಹಜ ಅಲ್ಲ, ಆಕ್ರೋಶ ಆಗ್ತಕ್ಕಂಥ ಸಹಜ. ಆಕ್ರೋಶ ಆದ್ರೆ ಈಗ ಬೇಡ, ಸ್ವಲ್ಪ ಇದಾಗಲಿ ಆಮೇಲೆ ಮಾತಾಡೋಣ ಅಂತಂತಂದ್ರು. ಆಯ್ತು.
ಸರ್, ಈ ಒಂದು ಇದು ಆ, ಪಕ್ಷಕ್ಕೆ ಮುಂಚೆನ ಅವರಿಗೆ ನನಗೇನು ಅವ್ರು ಹೇಳಲಿಲ್ಲ ಪಕ್ಷದವರು, ಹಾಲಿ ಸಂಸದನಿದ್ದೆ ನಾನು.
ಸರ್, ಈಗ ಡಿ ಕೆ.
ಈಗ ಬೇರೆದವ್ರಿಗೆ ಉದಾಹರಣೆಗೆ ಸದಾನಂದ ಗೌಡರಿಗೆ ಅವ್ರು ಫೋನ್ ಮಾಡಿ ವರಿಷ್ಠ ಹೇಳಿರ್ತಕ್ಕಂಥದ್ದು.
ಹ್ಞೂ
ಸೊ ಆ ಥರದ್ದು ನನಗೊಂದು ಏನು ಮುನ್ಸೂಚನೆ ಕೊಳ್ಳೇ ಇಲ್ಲ ಅಂತ ಪಕ್ಷದ ವರಿಷ್ಠರು ಅವ್ರದ್ದು ಅಸಮಾಧಾನ ಇರ್ತಕ್ಕಂಥದ್ದು.
ಗೊತ್ತಿಲ್ಲ, ಪಕ್ಷದವ್ರು ಏನು ಮಾಡಿದಾರೆ ಗೊತ್ತಿಲ್ಲ. ಈಗ ಟಿಕೆಟ್ ಕೇಳ್ತಕ್ಕಂಥ ಸಹಜ. ಕಳೆದ ಬಾರಿನೂ ಕೂಡ ಡಾಕ್ಟರ್ ಬಸವರಾಜ ಕೇಳಿದರು, ಈ ಬಾರಿನೂ ಕೇಳಿದ್ದಾರೆ. ಕಳೆದ ಬಾರಿ ಸಿಕ್ಕಿರಲಿಲ್ಲ, ಇವತ್ತು ಅವ್ರಿಗೆ ಕೊಟ್ಟಿದ್ದಾರೆ. ಬಟ್ ಯಾಕೆ ಇದು ಮಾಡಿದ್ರೆ ಗೊತ್ತಿಲ್ಲ. ಅದು ಹೈಕಮಾಂಡ್ ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ.
ಸರ್, ನಿಮ್ಗೆ ವಿಶ್ವಾಸ ಇದೆ ಸರ್ ಸಂಗಣ್ಣ ಅವ್ರು ನಿಮ್ಗೆ ಬೆಂಬಲ ಕೊಡ್ತಾರೆ ಅಂತ ಹೇಳಿ?
ಖಂಡಿತ ಖಂಡಿತ ನಮ್ಮ ಹಿರಿಯರವರು, ಅವ್ರ ನೇತೃತ್ವದಾಗ ಹೋಗ್ತಿರೋ ಪ್ರಶ್ನೆ ಇಲ್ಲ.
ಅಲ್ಲ ಈಗ ಅಲ್ಲ ಈಗ ಮುಜುಗರ.